ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಹದಿನೈದು ವರ್ಷಗಳ ನಂತರ ramdurg ತಾಲೂಕಿನ ಕಟಕೋಳ ಗ್ರಾಮದಲ್ಲಿ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಜೋರಾಗಿ ನಡೆದಿದೆ. ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಕಟಕೋಳ ಗ್ರಾಮದಲ್ಲಿ ಜರುಗ್ತಾ ಇದೆ. ಇಂದು ಸಹ ಗ್ರಾಮದೇವತೆ ಜಾತ್ರಾ ನಿಮಿತ್ತವಾಗಿ ಚಕ್ಕಡಿ ಓಡಿಸುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದರು. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನದ ಅಂದರೆ ಒಂದು ಲಕ್ಷ ಮೊತ್ತದ ಬಹುಮಾನವನ್ನು ಶ್ರೀ ಮಹದೇವಪ್ಪ ಯಾದವಾಡ್ ಅವರು ನೀಡಿದರು. ಹೀಗಾಗಿ ಇಂದು ಕಟಕೋಳ ಗ್ರಾಮಕ್ಕೆ ತೆರಳಿ ಮೊದಲಿಗೆ ಕಟಕೋಳ ಗ್ರಾಮದ ಆರಾಧ್ಯ ದೈವವಾದ ಕರೆಮಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ನಂತರ ಏನು ದ್ಯಾಮವ್ವ ಹಾಗೂ ದುರ್ಗವ್ವ ದೇವರ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸಿದರು. ನಂತರ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಜೊತೆಗೆ ಇಲ್ಲಿ ವಿಜೇತರಾದಂತಹ ಚಕ್ಕಡಿ ಓಟ ಹಾಗೂ ಕುದುರೆ ಓಟದ ಸ್ಪರ್ಧೆಯಲ್ಲಿ ವಿಜೇತರಾದಂಥವರಿಗೆ ಬಹುಮಾನ ವಿತರಣೆಯನ್ನು ಮಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಮಂಗಳಾರತಿ ಬೆಳಗಿದರೆ ನನ್ನ ಬಲ್ಲಾರಿಗೆ ಸಿರಿ ಜೀವನ ಮಾಡೋದು ಬಲ್ಲಾರಿಗೆ ಸಿರಿ ಕರಿಯಮ್ಮಗೆ ಒಳಗಿನ ತಾಯಿ ಹೊರೆಯಕ ಬಂದ ಬನ್ನಿ ಮುಡಿಯಕ ಹೊಂಟಳ ಚಂದ ಕೊಡವಕ ಜೋತರ ಕುಣಿಯವರ ಮುತ್ತಿನ ಚೌರ ಬೀಸವರ ಭಕ್ತರ ಮಕ್ಕಳ ಲೆಕ್ಕಿದವರ ಎತ್ತಂತ ಹೇಳಲಿ ಕರೆಯಮ್ಮನ ಸಿರಿ ಮಂಗಳಾರತಿ ಬೆಳಗಿದರೆ ನನ್ನ ಬಲ್ಲಾರಿಗೆ ಸಿರಿ ಕರಿಯಮ್ಮಗೆ.
ಅದಾವ್ರಿ. ಈ ಕಡೆ ಹೊಳ್ಳಿ ನಿಂದಿರ್ತಾರೆ ಹಿಂಗ.
ಒಳಗಿನ ತಾಯಿ ಹೊರೆಯಕ ಬಂದ ಬನ್ನಿ ಮುಡಿಯಕ ಹೊಂಟಳ ಚಂದ ಕೊಡವಕ ಜೋತರ ಕುಣಿಯವರೆತ್ತ ಮುತ್ತಿನ ಚೌರ ಬೀಸವರ ಭಕ್ತರ ಮಕ್ಕಳ ಲೆಕ್ಕಿದವರೆತ್ತ ಎತ್ತಂತ ಹೇಳಲಿ ಕರೆಯಮ್ಮನ ಸಿರಿಯ ಮಂಗಳಾರತಿ ಬೆಳಗಿದರೆ ನನ್ನ ಬಲ್ಲಾರಿಗೆ. ನೀವು ಅಲ್ಲಿ ಎದುರು ನಾನು ಇಲ್ಲಿ ಹಾಡಾಕತ್ತೀರವ್ವ. ಶರಣ ಹಾಡ್ತಾನೆ ಬಂದಾರ ಇವ ಹಾಕೋ ಉಡಿಯಾಗ ಅವ್ರು. ಹಾಂ, ನನ್ನ ಬಂಗಾರವ್ವ ಕೆಲಸ ಐ ನೀನು ನಿಂಬಲ್ಲಿ ಮಾತಾಡ್ತಾಳೆ ನಮ್ಮದಕ್ಕೆ ಅಂತ ನಕಲಿ ಮಾಡ್ತಾರೆ.
ಒಟ್ಟ ಜಾತ್ರೆ ಹೋಗ್ರಿ ನೀ ಅತ್ತ ಜಾತ್ರೆ ಬೇಕ ಒಟ್ಟ ಹೋಗ್ರಿ ಅಣ್ಣಿ. ಹ್ಮ್ ಇದನ್ನ ನಿನ್ನ ಹೇಳಾಕ್ತಾವ. ಇದು ಯಾರು ಕೊಡ್ಸ್ಯಾರ ಗೊತ್ತನ? ಡೌನ್ ಸುಗರ್ ಕೊಡ್ಸ್ಯಾನ ವಿಕಾಸ್ ಅಂತ ಅಂದ. ನಿಂದು ನಸೀಬು ಅಂತ ನಾ ಎನ್ನಿ ಮಗನ ಲಗ್ನಕ್ಕೆ ಬಂದಿದ್ದು ಹೋಗಿದ್ನಿ ಅಲ್ಲಿ ಹೋಗಿದ್ನಿ ಕೇಳ್ತಾರ ನಿನ್ನ ಹೇಳಾಕ್ತಾವ.
ನಿನಗೆ ಯಾವ ಹೋಗಂತಲ್ಲೇ ಮನಿ ಬಿಟ್ಟ?
ಸಾಹೇಬ್ರ ಈ ಕಡೆ.
ಈಗ ನಾವು ಬಂದೀವಿ ನೋಡಿ, ಹೆಂಗೆ ಬರ್ತೀವಿ ಬಾ. ಅಲ್ಲಿ ಗ್ರೌಂಡಿಗೆ ಕರ್ಕೊಂಬಾ, ಯಾರು ಇದ್ರೆ ಹೇಳ್ತಾರೆ ಸ್ವಲ್ಪ. ಏನು ಮಾರ್ರೆ ನೀನು.
ಕರೆಕ್ಟ್ ನಿಂದ್ರಿ, ಇನ್ನೂ ಸ್ವಲ್ಪ ತಾವ.
ಬಂದ್ ಬಂದ್.
ಬರ್ರಿ. ಈ ಕಡೆ ಯಾರು ಏನಾರ ಅಂದಾನ್ರಿ ಇದು?
ಯಾರು?
ಇಲ್ಲಿ ಇನ್ನೊಬ್ರು ನಿಂದಿರ್ಬೇಕು. ಸಗೋರ ಸ್ವಲ್ಪ ಒಳಗೆ ಬರ್ಲ, ಒಳಗೆ ಬರ್ರಿ.
ಹಾಗೇನೆ ಒಂದು ವೇದಿಕೆಗೆ ಶ್ರೀ ಸುಪ್ರೀತ್ ಪಾಟೀಲ್, ಚೇತನ್ ದೇಸಾಯಿ ಅವರು, ವಿಶ್ವನಾಥ್ ಹನುಮರೆಡ್ಡಿ ಹಾಗೂ ಶ್ರೀ ಮಲ್ಲಗೌಡ ಸುರಗ್ರವರು ಆಗಮಿಸಬೇಕಂತ ಅವರಲ್ಲಿ ವಿನಂತಿಸ್ಕೋತಾ ಅವ್ರಿಗೂ ಸಹಿತ ಈ ಒಂದು ಸಮಾರಂಭಕ್ಕೆ.
Ramdurg ತಾಲೂಕಿನ ದೊಡ್ಡ ಗ್ರಾಮ. ಆ ದೊಡ್ಡ ಗ್ರಾಮದಲ್ಲಿರ್ತಕ್ಕಂಥ ಹದಿನೈದು ವರ್ಷದ ನಂತರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿರ್ತಕ್ಕಂಥ ಸಂದರ್ಭದೊಳಗ ಇವತ್ತು ಪ್ರತಿ ವರ್ಷ ನಡೀತಕ್ಕಂಥ ಕಾರ್ಯಕ್ರಮ ಐದು ವರ್ಷಕ್ಕೊಮ್ಮೆ ಮತ್ತು ಹದಿನೈದು ವರ್ಷಕ್ಕೆ, ಹತ್ತು ವರ್ಷಕ್ಕೊಮ್ಮೆ, ಹದಿನೈದು ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮಾಡ್ತೇವೆ. ನನ್ನ ತಾಲೂಕಿನೊಳಗೆ ಈ ವರ್ಷ ಗ್ರಾಮದೇವಿ ಜಾತ್ರೆ ಜಾತ್ರಾ ಮಹೋತ್ಸವ ಬಹಳ ಆದವು ಇವತ್ತು ಈ ವರ್ಷ. ಅಂತ ಸಂದರ್ಭದೊಳಗ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಮಾಡ್ಬೇಕು ನಾವು. ಪ್ರತಿಯೊಂದು ಗ್ರಾಮದೊಳಗೆ ಐದು ವರ್ಷ, ಮೂರು ವರ್ಷ, ಏಳು ವರ್ಷ, ಒಂಬತ್ತು ವರ್ಷ ನಾವು ಮಾಡತಕ್ಕಂಥ ಕೆಲಸ ಮಾಡ್ಬೇಕಂತ ಸಂದರ್ಭದೊಳಗ ದಯವಿಟ್ಟು ನಾವು ವಿನಂತಿ ಹೇಳ್ತಂತಂದ್ರ, ಎಲ್ಲ ರೈತ ಮುಖಂಡರು ಬಂದಿರಿ, ಯುವಕ ಮುಖ ಮುಖಂಡರು ಬಂದಿರಿ, ಒಂದ್ ಮನಿಗೆ ಒಂದ್ ಎರಡು ಎತ್ತಿನ ಕಟ್ಟಿದ್ರು ನನಗೆ ಚಲೋ ಆಕತ್ತಂತ ನನಗೆ ರೈತಾಪಿ ಜನರು ಎರಡು ಎತ್ತಿನ ಕಟ್ಟುವಂತ ಕೆಲಸ ಮಾಡಬೇಕು. ವಿಶೇಷವಾಗಿ ಇನ್ನೊಂದು ಜೋಡೆತ್ತಿನ ಶರ್ತು ಕುದುರೆ, ದಯವಿಟ್ಟು ಅದು ಪಾಪದ ಕೆಲಸ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಬಸವಣ್ಣ ಅನ್ನ ಕೊಡತಕ್ಕಂತ ಬಸವಣ್ಣ ಕುದುರೆಗೆ ಹೋಲಿಸಿದ್ರೆ ಎಲ್ಲಿ ಹೋಲಿಸ್ಬೇಕಾಗತ್ತೆ ವಿಚಾರ. ಕೆಲವೊಂದ್ ಕಡೆ ಬ್ಯಾನ್ ಮಾಡ್ಯಾರ, ನರಗುಂದ ತಾಲೂಕದೊಳಗೆ ಬ್ಯಾನ್ ಮಾಡ್ಯಾರ. ಅದು ದಯವಿಟ್ಟು ಇದು ಕೆಲಸ ಮಾಡಬಾರ್ದು. ಮುಂದಿನ ಸಲ ಇಟ್ಕೊಂಡ್ರಿ, ಮುಂದಿನ ಸಲ ಮಾಡ್ತಕ್ಕಂಥ ಕುದುರೆ ಮತ್ತು ಎತ್ತು, ಯಾಕಂದ್ರೆ ಕುದುರೆ ಎತ್ತ ಧನ್ಯವಾದಗಳು. ಅದಕ್ಕ ಏನೇ ನಿರ್ಣಾಯಕ ಇವತ್ತು ಬಂದಿ ಸೇರ್ತ ಕೊಟ್ಟಾರಲ್ಲ, ಆ ನಿರ್ಣಾಯಕರ ಪಾತ್ರ ವಹಿಸಿದಂತ ಏನು ಡಿಸಿಷನ್ ಕೊಡ್ತಾರ, ಆ ಡಿಸಿಷನ್ ಪ್ರಕಾರ ಬಹುಮಾನ ಕೊಡುವಂತ ಕೆಲಸ ಮಾಡಬೇಕು. ಈಗಾಗಲೇ ಸಾಕಷ್ಟು ಯುವಕರು ಮುಖಂಡರು ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಕಷ್ಟು ಜಾತ್ರಾದಲ್ಲಿ ವಿಶೇಷವಾಗಿ ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಹೆಲಿಕಾಪ್ಟರ್ ಅಥಣಿ ತಾಲೂಕು, ನನ್ನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಥಣಿ ತಾಲೂಕಿನೊಳಗೆ ಒಂದು ಹೆಮ್ಮೆಯ, ಯಾಕಂತ ಹೆಲಿಕಾಪ್ಟರ್ ಅನ್ಸ್ಕೊಂಡಂತ ಎತ್ತುಗಳು ಬರ್ತಾವಂತ ಬಹಳ ಎಲ್ಲರೂ ನೋಡಾಕ್ ಬಂದಾರ. ದಯವಿಟ್ಟು ಇವತ್ತು ನಕ್ಕು ನೋಡಿ ನಕ್ಕು ನಲಿದು ಮುಂದಿನ ಬರ್ತಕ್ಕಂಥ ತೀರ್ಮಾನದಲ್ಲಿ ಮನೆಗೆ ಎರಡು ಎತ್ತನ ಕಟ್ಟಬೇಕಂತ ಹೇಳಿ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿದ ಉದ್ಘಾಟನೆ ಮಾಡ ಮಾಡಿದಂಥ ಕಾರ್ಯಕ್ರಮದ ಎಲ್ಲರಿಗೆ ಅಭಿನಂದಿಸಿ ಮತ್ತೊಮ್ಮೆ ಕಟಕೋಳ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾಯಿ ಗ್ರಾಮದೇವಿ ಮಳೆ ಬೆಳೆ ಚೆನ್ನಾಗಿ ನನ್ನ ತಾಲೂಕಿನ, ನನ್ನ ಜಿಲ್ಲೆಗೆ, ನನ್ನ ರಾಜ್ಯಕ್ಕೂ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಆಶೀರ್ವಾದ ಮಾಡಲಿ, ನಮ್ಮ ರೈತರು ಉದ್ಧಾರ ಮಾಡಲಿ ಅಂತ ಹೇಗೆ ಆಶ್- ಆದೇಶಿಸಿ ಎರಡು ಮಾತು ಎರಡು ಮಾತು ಮುಗಿಸ್ತೇನೆ.
ವಿಶೇಷ ಮಾಡಿದ್ವಿ. ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಎಲ್ಲ ವಿಜೃಂಭಣೆ ನಡೀತದೆ. ಆದರೆ ಈ ಬಂಡಿ ಸರ್ತಿ ಮತ್ತು ಜೋಡೆತ್ತು ಕುದುರೆ ಬಹಳ ಅತಿ ವಿಜೃಂಭಣೆ ನಡೆಯಿತು. ಅದಕ್ಕೆ ಎಲ್ಲ ಸುತ್ತಮುತ್ತ ಹಳ್ಳಿನ ಜನರು ಬಂದು ಎಲ್ಲರೂ ಕೂಡಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳ್ಬೇಕು. ನೆಕ್ಸ್ಟ್ ಸರ್, ಹೇಳಿ ಸರ್, ಏನು ಕಾರ್ಯ, ಏನೇನು ಕಾರ್ಯಕ್ರಮ?
ಹೇಳಿದಂಗ ಈ ಕಟಕೋಳ ಗ್ರಾಮದೇವಿ ಜಾತ್ರಾ ಒಂದು ತೆರಮಂಡಿ ಸರ್ತಿ ಮತ್ತು ಇವತ್ತು ಈ ಹೆಲಿಕಾಪ್ಟರ್ ಪೈಜಾನ್ ಅಂತೇಳಿ ಅಂದ್ರೆ ಕರ್ನಾಟಕದಾಗ ಒಂದು ದೊಡ್ಡ ಹೆಸರು ಮಾಡಿದಂಥ ಎತ್ತುಗಳು. ಇವತ್ತು ಆ ಎತ್ತುಗಳ ಶಕ್ತಿ ನೋಡೋ ಸಂಬಂಧ ಇವತ್ತು ಲಕ್ಷಾಂತರ ಮಂದಿ ಇವತ್ತು ಬಂದಾರ. ಯಾಕಂದ್ರೆ ಈ ಬಂಡಿ ಇರ್ಬೋದು, ಉದ್ದೇಶ ಅಂದ್ರೆ ಈ ಎತ್ತುಗಳ ಶರ್ತ್ ಇರ್ಬೋದು, ಕುದುರೆ ಶರ್ತ್ ಇರ್ಬೋದು, ಇವತ್ತು ಪ್ರಾಚೀನ ಕಾಲದಿಂದ ಬಂದಂತ ನಮ್ಮ ಹಿಂದೂ ಸಂಪ್ರದಾಯ ಬಂದಂತ ಈ ಸ್ಪರ್ಧೆಗಳು ಅವನ್ನ ಉಳಿಸ್ಬೇಕು, ಪ್ರೋತ್ಸಾಹ ಕೊಡಬೇಕು ಉದ್ದೇಶದಿಂದ ಇವತ್ತು ಮಾಡಿದ್ವಿ. ಅದ್ರ ಜೊತೆ ಇನ್ನೊಂದು ಏನಂದ್ರೆ ಇದಕ್ಕೆ ಒಟ್ಟ ಯಾರು ಹೊಡ್ಯಂಗಿಲ್ಲ, ಬಡಿಯಂಗಿಲ್ಲ, ಅಥವಾ ವಿದ್ಯುತ್ ಇದನ್ನ ಫೋನ್ ಮುಗಿದಂಗ ಸ್ವಯಂ ಅವು ಓಡಿ ಅವ ಹೊಡಿಬಿಡುವಂತ ಒಂದು ವ್ಯವಸ್ಥೆ ಮಾಡಿವಿ. ಅಂದ್ರೆ ಪ್ರಾಣಿಗಳ ಹಿಂಸೆ ಆಗ್ಲಾರ್ದ ಕುದುರೆ ಶರ್ತ್ ಇರ್ಬೋದು, ಎತ್ತಿನ ಶರ್ತ್ ಇರ್ಬೋದು, ಆ ಥರ ಒಂದು ವ್ಯವಸ್ಥೆ ಮಾಡಿ ಅವ ನಮ್ಮೆಲ್ಲ ಯುವಕರು ಇವತ್ತು ಒಳ್ಳೆ ಆಯೋಜನೆ ಮಾಡ್ಯಾರ. ನಾವು ನೋಡಾಕತ್ತೀರಿ ಇವತ್ತು ಸುಮಾರು ನಮ್ಮ ಅಂದಾಜು ramdurg ತಾಲೂಕಿನಾಗ ಅತಿ ಹೆಚ್ಚು ಇವತ್ತು ದೊಡ್ಡ ಜಾತ್ರೆ ಯಾವ್ದಾದ್ರು ದ್ಯಾಮವ್ವ ಜಾತ್ರೆ ಇದ್ರೆ ಕಟಕೋಳ ಜಾತ್ರೆ ಅಂತ ಇವತ್ತು ಲಕ್ಷಾಂತರ ಮಂದಿ ಪಾಲ್ಗೊಂಡಾರು. ಇನ್ನೂ ನಾಲ್ಕೈದು ದಿನ ಐತಿ, ಎಲ್ಲರೂ ಇದೇ ಥರ ಸಹಕಾರ ಕೊಡಬೇಕು, ಒಳ್ಳೆ ಥರ ಕಾರ್ಯಕ್ರಮ ದ್ಯಾಮವ್ವನ.